ಚುನಾವಣೆ ಸೋಲಿನ ಬಳಿಕ ಒಂದು ರೀತಿ ಹರೀಶ್ ಶೆಟ್ಟಿ ಅವರು ಒಂದು ಭಯದ ವಾತಾವರಣದಲ್ಲಿ ಇದ್ದಾರಾ ಅಂತ?
ಹರೀಶ್ ಶೆಟ್ಟರಿಗೆ ಭಯ ಎಂಬುದಿಲ್ಲ. ಭಯದ ವಾತಾವರಣದಲ್ಲಿ ಹರೀಶ್ ಶೆಟ್ಟರು ಇಲ್ಲವೂ ಇಲ್ಲ.
ಟಿ.ಡಿ. ರಾಜೇಗೌಡ್ರೆ, ನಿಮ್ಮನ್ನ ಶೃಂಗೇರಿ ಕ್ಷೇತ್ರದಿಂದ ಗಡಿಪಾರ್ ಮಾಡ್ತೀನಿ ಎನ್ನುವ ಹೇಳಿಕೆಯೇ ಹರೀಶ್ ಶೆಟ್ಟಿ ಅವರಿಗೆ ಮುಳುವಾಗ್ತಿದೆ.
ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಮತದಾರರು ನಿಮ್ಮನ್ನ ಈ ವಿಧಾನಸಭಾ ಕ್ಷೇತ್ರದಿಂದ ಗಡೀಪಾರು ಮಾಡ್ತಾರೆ ರಾಜೇಗೌಡ್ರೆ, ನನ್ನನ್ನೇ ನೀವು ಗಡೀಪಾರು ಮಾಡೋದು ಎಂಬ ಮಾತನ್ನ ನಾನು ಉಲ್ಲೇಖ ಮಾಡ್ತೀನಿ.
ಶೃಂಗೇರಿಯ ಗಾಂಧಿ ಮೈದಾನದಲ್ಲಿರುವ ಅಂಗಡಿಗಳ ವಿಚಾರದಿಂದ ದ್ವೇಷದ ರಾಜಕೀಯ ಪ್ರಾರಂಭವಾಗ್ತಾ ಇದೆಯಾ?
ನನಗೆ ಗೊತ್ತಿರೋ ಪ್ರಕಾರದಲ್ಲಿ 100ಕ್ಕೆ 100 ಭಾಗ ದ್ವೇಷದ ರಾಜಕಾರಣ ನಡೀತಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಶೃಂಗೇರಿ ಕ್ಷೇತ್ರದ bjp ಒಬ್ಬ ಪ್ರಭಾವಿ ಮುಖಂಡರಿದ್ದಾರೆ. ಇವರು ಶೃಂಗೇರಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಬಿಜೆಪಿಯ ಪ್ರಭಾವಿ ಮುಖಂಡರಾಗಿರುವಂತಹ ಹರೀಶ್ ಶೆಟ್ಟಿ ನಮ್ಮ ಜೊತೆ ಇದ್ದಾರೆ. ಹರೀಶ್ ಶೆಟ್ಟಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಂದು
ಸರಿಯಾಗಿದ್ದೀರಾ? ಹರೀಶ್ ಶೆಟ್ರೆ, ಚುನಾವಣೆ ಸೋಲಿನ ಬಳಿಕ ಒಂದು ರೀತಿ ಹರೀಶ್ ಶೆಟ್ಟಿ ಅವರು ಒಂದು ಭಯದ ವಾತಾವರಣದಲ್ಲಿ ಇದ್ದಾರಾ ಅಂತ?
ಹರೀಶ್ ಶೆಟ್ಟರಿಗೆ ಭಯ ಎಂಬುದಿಲ್ಲ. ಭಯದ ವಾತಾವರಣದಲ್ಲಿ ಹರೀಶ್ ಶೆಟ್ಟರು ಇಲ್ಲವೂ ಇಲ್ಲ. ರಾಜಕಾರಣದಲ್ಲಿ ಗೋವಿಂದೇಗೌಡರ ರಾಜಕಾರಣನೂ ನೋಡಿದ್ದೀನಿ, ಚಂದ್ರೇಗೌಡರ ರಾಜಕಾರಣನೂ ನೋಡಿದ್ದೀನಿ, ಜೀವರಾಜರ ಮೂರವಧಿಯ ರಾಜಕಾರಣದಲ್ಲೇ ಜೀವರಾಜ್ ಜೊತೆ ಕೆಲಸ ಮಾಡಿದ್ದೀನಿ. ಈಗ ರಾಜೇಗೌಡರದ 5 ವರ್ಷದ ಕಾಲಾವಧಿ ಮುಗಿಸಿದ್ದೀನಿ, ಮತ್ತೀಗ ಪುನಃ ಈಗ ರಾಜೇಗೌಡರದ್ದು ಯುಗ ಮತ್ತೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಈ ವಿಧಾನಸಭಾ ಕ್ಷೇತ್ರದಲ್ಲಿ ದೌರ್ಜನ್ಯದ ರಾಜಕಾರಣಕ್ಕೆ ಎಂದೆಂದೂ ಸರಿಯಾದ ಉತ್ತರವನ್ನು ಕೊಡ್ತಾ ಬಂದಿದೆ. ಮತ್ತೊಂದು, ಈಗ ನಡೀತಿರೋ ಬೆಳವಣಿಗೆ ಅಂತ ಹೇಳಿದ್ರೆ, ಗಾಂಧಿ ಮೈದಾನದ ಒಂದಿಷ್ಟು ಪ್ರಕರಣಗಳಲ್ಲಿ ಒಂದಷ್ಟು ಯುದ್ಧಗಳು ನಡೀತಿದೆ. ಎಂದೆಂದೂ ಭಯಪಡುವ ವಿಚಾರವೇ ಅಲ್ಲ.
ಟಿ.ಡಿ. ರಾಜೇಗೌಡ್ರೆ, ನಿಮ್ಮನ್ನ ಶೃಂಗೇರಿ ಕ್ಷೇತ್ರದಿಂದ ಗಡಿಪಾರ್ ಮಾಡ್ತೀನಿ ಎನ್ನುವ ಹೇಳಿಕೆಯೇ ಹರೀಶ್ ಶೆಟ್ಟಿ ಅವರಿಗೆ ಮುಳುವಾಗ್ತಿದೆ, ಹೌದಾ?
ರಾಜೇಗೌಡರನ್ನ ಗಡೀಪಾರು ಮಾಡ್ತೀನಿ ಅನ್ನೋ ಪದ ನಾನು ಯಾವಾಗ ಬಳಸ್ತೆ ಅಂತ ಹೇಳಿದ್ರೆ, ಆ ಭಾಷಣ ಮಾಡೋಕ್ಕಿಂತ ಮುಂಚೆ, ಕೊಪ್ಪದಲ್ಲಿ ನಾನು ವೇದಿಕೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ 15 ದಿವಸ ಮುಂಚೆ ಏನಾಯ್ತಂದ್ರೆ, ಶೃಂಗೇರಿಯಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೂ ನಮ್ಮ ಬಜರಂಗದಳದ ಕಾರ್ಯಕರ್ತರಿಗೂ ಒಂದು ಹೊಡೆದಾಟ ಆಗಿತ್ತು. ಗಲಾಟೆ ಆದಾಗ, ಆಗ ಆ ಗಲಾಟೆಯ ನಂತರದಲ್ಲಿ ಏನ್ ಹೇಳಕ್ ಶುರು ಮಾಡಿದ್ರು ಅಂದ್ರೆ, ಟೌನಿನ ಕಾಂಗ್ರೆಸ್ಸಿನ ಒಂದಷ್ಟು ಪಟಲಾಂಗಳು ಏನ್ ಹೇಳ್ತಾ ತಿರುಗಿದ್ರು ಅಂತ ಹೇಳಿದ್ರೆ, ಇನ್ನು ಒಂದೇ ವಾರ SP ಸಾಹೇಬ್ರ ಹತ್ರ ರಾಜೇಗೌಡರು ಮಾತಾಡಿದ್ದಾರೆ, ಹರೀಶ್ ಶೆಟ್ಟರನ್ನ ಗಡೀಪಾರ್ ಮಾಡ್ತಾರೆ ಅಂತೇಳಿ ಶೃಂಗೇರಿಯ ಸುತ್ತಮುತ್ತ ಎಲ್ಲ ಮಾತಾಡ್ತಾ ತಿರುಗಿದ್ರು. ಮಾತಾಡ್ತಾ ತಿರುಗಿದಾಗ ನಾನು ಕೊಪ್ಪದ ಸಭೆಯಲ್ಲಿ ಹೇಳಿರೋದು ಏನ್ ಹೇಳಿದ್ವಿ ಅಂತ ಹೇಳಿದ್ರೆ, ರಾಜೇಗೌಡ್ರೆ, ಇನ್ನು 3 ತಿಂಗಳ ಚುನಾವಣೆ ಸಮೀಪ ಬರ್ತಾ ಇದೆ. ಇನ್ನು 3 ತಿಂಗಳಲ್ಲಿ ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ವಿಧಾನಸಭಾ ಕ್ಷೇತ್ರದಿಂದ ಗಡೀಪಾರು ಮಾಡ್ತಾರೆ ರಾಜೇಗೌಡ್ರೆ, ನನ್ನನ್ನೇನು ನೀವು ಗಡೀಪಾರು ಮಾಡೋದು ಎಂಬ ಮಾತನ್ನ ನಾನು ಉಲ್ಲೇಖ ಮಾಡಿದ್ದೀನಿ. ನೋಡಿ, ವಾಸ್ತವಿಕ ಸತ್ಯ ಅಂತ ಹೇಳಿದ್ರೆ ಚುನಾವಣೆಯಲ್ಲಿ ಮತದಾರರನ್ನು ಗಡೀಪಾರು ಮಾಡದೇ ಇರ್ಬೋದು. ಹಾಗಂತ ಹೇಳಿ ನಾನೆಲ್ಲಿ ನಾಯಕತ್ವ ವಹಿಸ್ತೀನಿ? ನಮ್ಮ ಶೃಂಗೇರಿ ತಾಲೂಕಿನಲ್ಲಿ, ಶೃಂಗೇರಿ ಪಟ್ಟಣದಲ್ಲಿ 394 ಓಟಿನ ಜಯವನ್ನು ಸಾಧಿಸಿದೆ bjp. ಹಾಗೂ ಶೃಂಗೇರಿ ತಾಲೂಕಿನಲ್ಲಿ ಸುಮಾರು 2000 ಓಟಿನ ಅಂತರದಲ್ಲಿ ಕಾಂಗ್ರೆಸ್ ಸೋತಿದೆ ಅಂತ ಹೇಳ್ಬೋದು. ರಾಜೇಗೌಡರು ಗೆದ್ದಿರ್ಬೋದು, ಕಾಂಗ್ರೆಸ್ ಪಕ್ಷ ಸೋತಿದೆ ಶೃಂಗೇರಿ ತಾಲೂಕಿನೊಳಗೆ ಈ ತರದಲ್ಲಿ.
ಹರೀಶ್ ಶೆಟ್ಟಿ ಅವರೇ, ಈಗ ಒಂದು ಶೃಂಗೇರಿ ಏನು ಗಾಂಧಿ ಮೈದಾನದ ವಿಚಾರ ಈಗ ತುಂಬಾ ಸದ್ದು ಮಾಡ್ತಾ ಇದೆ, ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತದ್ದು. ಶೃಂಗೇರಿಯ ಗಾಂಧಿ ಮೈದಾನದಲ್ಲಿರುವ ಅಂಗಡಿಗಳ ವಿಚಾರದಿಂದ ದ್ವೇಷದ ರಾಜಕೀಯ ಪ್ರಾರಂಭವಾಗ್ತಾ ಇದೆಯಾ ಅಂತ?
ನನಗೆ ಗೊತ್ತಿರೋ ಪ್ರಕಾರದಲ್ಲಿ 100ಕ್ಕೆ 100 ಭಾಗ ದ್ವೇಷದ ರಾಜಕಾರಣ ನಡೀತಿದೆ. ಯಾಕಂದ್ರೆ ದ್ವೇಷದ ರಾಜಕಾರಣ ನಡೀತಿದೆ ಅಂತ ಹೇಳಿದ್ರೆ, ನೋಡಿ, ನೆಲಬಾಡಿಗೆ ಆಧಾರದ ಪ್ರಕಾರದಲ್ಲಿ ನೆಲಬಾಡಿಗೆ ಆಧಾರದ ಮೇಲೆ ಹೆಚ್ಚು ಕಡಿಮೆ ಒಂದು 50ರಿಂದ 60 ವರ್ಷದ ಕಾಲಾವಧಿಯಿಂದಲೂ ಶೃಂಗೇರಿಯಲ್ಲಿ ಗಾಂಧಿ ಮೈದಾನದಲ್ಲಿ ಅಂಗಡಿ ಮಳಿಗೆಗಳನ್ನ ಕೊಡ್ತಾ ಬಂದಿದ್ದಾರೆ. ಅಂಗಡಿ ಮಳಿಗೆ, ಹೋಟೆಲ್ ಮಳಿಗೆಗಳನ್ನೆಲ್ಲ ಕೊಡ್ತಾ ಬಂದಿದ್ದಾರೆ. ಇದು ದ್ವೇಷದ ರಾಜಕಾರಣ. ಯಾಕಂದ್ರೆ 2012-13 ಕಾಲಾವಧಿಯಲ್ಲಿ ಕೊಪ್ಪದ ಪಟ್ಟಣ ಪಂಚಾಯಿತಿಯಲ್ಲಿ ಇದೇ ತರ ಪಬ್ಲಿಕ್ ಪ್ರಿವೆನ್ಷನ್ ಆಕ್ಟ್ ಪ್ರಕಾರದಲ್ಲಿ ಕುಲ್ಲಾಪಡಿಸಬೇಕು ಅಂತೇಳಿ ಒಂದು ಆದೇಶ ಆಯಿತು. ಹಾಗಂತ ಕೊಪ್ಪದ ಪಟ್ಟಣ ಪಂಚಾಯತಿಯಲ್ಲಿ ನೆಲಬಾಡಿಗೆ ಆಧಾರದ ಪ್ರಕಾರದಲ್ಲಿ ಹಿಡಿದವರು ಕೋರ್ಟಲ್ಲಿ ಆದೇಶ ಆದ್ರೂ ಸಹ ಪಬ್ಲಿಕ್ ಪ್ರಿವೆನ್ಷನ್ ಆಕ್ಟ್ ಪ್ರಕಾರದಲ್ಲಿ ಅಂಗಡಿಗಳು ಕುಲ್ಲಾಗಲ್ಲ ಅಂತ ಹೇಳಿದ್ರೆ, ಶೃಂಗೇರಿಲಿ ಕುಲ್ಲಾಗುತ್ತೆ ಅಂತ ಹೇಳಿದ್ರೆ, ಕೊಪ್ಪದಲ್ಲಿ ಏನು ಆದೇಶ ಆಯ್ತು ಕೊಪ್ಪ ಬಸ್ ಸ್ಟ್ಯಾಂಡಿನ ಸುತ್ತಮುತ್ತದಲ್ಲಿ ಪಬ್ಲಿಕ್ ಪ್ರಿವೆನ್ಷನ್ ಆಕ್ಟ್ ಪ್ರಕಾರ ಕುಲ್ಲಾಪಡಿಸ್ಬೇಕಂತ ಹೇಳಿದ್ರೆ, ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಿಸ್ಟರ್ ಅಂಡ್ ಬ್ರದರ್ಸ್ಗಳಿದ್ದಾರೆ. ಶೃಂಗೇರಿಲಿ ಯಾಕೆ ಕುಲ್ಲಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಕಾಂಗ್ರೆಸ್ ಪಕ್ಷದ ಸಿಸ್ಟರ್ ಅಂಡ್ ಬ್ರದರ್ಸ್ಗಳ ಅಂಗಡಿ ಇಲ್ಲ, ಎಲ್ಲ ಹಿಂದೂಗಳ ಅಂಗಡಿ ಇರಕ್ಕೆ ಹೋಗಿ ಈ ಸಮಸ್ಯೆ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಸಿಸ್ಟರ್ ಅಂಡ್ ಬ್ರದರ್ಸ್ಗಳ ಒಂದು 8-10 ಅಂಗಡಿ ಇದ್ದಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ ಇವತ್ತಿಗೆ. ಹಾಗಾಗಿ ಸಿಂಗಲ್ ಒಂದು ಧರ್ಮೀಯರ ಅಂಗಡಿ ಹಾಗೂ ಬಜರಂಗ ದಳ RSS ಕಾರ್ಯಕರ್ತರ ಅಂಗಡಿ ಇರಕ್ಕೆ ಹೋಗಿ ಈ ಸಮಸ್ಯೆ ಬಂದು ಒದಗಿದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಒಂದು ವಿಚಾರ ಹೇಳ್ತೀನಿ. ಕೋರ್ಟಲ್ಲಿ ಆದೇಶ ಆಯಿತು, ಅದಕ್ಕೆ ನಂಗೆ ಗೊತ್ತಿರೋ ಪ್ರಕಾರ ಪಬ್ಲಿಕ್ ಪ್ರಿವೆನ್ಷನ್ ಆಕ್ಟ್ ಪ್ರಕಾರ ಅಂತಂದ್ರೆ ಅದಕ್ಕೊಂದು ಅಧಿಕಾರಿನ ನಿಯೋಜನೆ ಮಾಡಬೇಕಾಗತ್ತೆ, ಸಕ್ಷಮ ಅಧಿಕಾರಿ ಅಂತೇಳಿ, ಇಲ್ಲ ಎಸ್ಟೇಟ್ ಆಫೀಸರ್ ಅಂತೇಳಿ ನಿಯೋಜನೆ ಮಾಡಬೇಕು. ಸರಿ, ನಿಯೋಜನೆ ಮಾಡ್ಬೇಕಾದ್ರೆ ಯಾರು? ಸರ್ಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕಾ ಅಧಿಕಾರಿ? ಇಂಥ ಅಧಿಕಾರಿನ ಇಂಥ ಕೇಸಿಗೆ ಸಂಬಂಧಪಟ್ಟಂತೆ ನಾವು ನಿಯುಕ್ತಿಗೊಳಿಸಿದೀವಿ, ಅದೇ ಅಧಿಕಾರಿ ಒಂದು ನೋಟಿಸ್ ಹೊರಡಿಸಬೇಕು. ನೋಟಿಸ್ ಹೊರಡಿಸಿ 15 ದಿವಸದ ಕಾಲಾವಕಾಶ ಕೊಡಬೇಕು. ಸೆಕೆಂಡ್ ನೋಟಿಸ್ಗೆ 30 ದಿವಸದ ಕಾಲಾವಕಾಶ ಕೊಡಬೇಕು. ಮೂರನೇ ನೋಟಿಸಿಗೆ ಜಡ್ಜ್ಮೆಂಟ್ ಅನ್ನು ಕೊಡಬೇಕು. ಜಡ್ಜ್ಮೆಂಟ್ ಕೊಟ್ಟಾದ್ಮೇಲೆ ಆ ಜಡ್ಜ್ಮೆಂಟಿಗೆ 45 ದಿವಸದ ಕಾಲಾವಧಿ ಇರುತ್ತೆ. ಈ ಎಲ್ಲದರ ನಡುವೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಫಸ್ಟ್ ನೋಟಿಸ್ ಆಗುತ್ತೆ, ಸೆಕೆಂಡ್ ನೋಟಿಸ್ ಶಾರ್ಟ್ ಡೇಟ್ ಅಲ್ಲಿ ಸೆಕೆಂಡ್ ನೋಟಿಸ್ ಆಗುತ್ತೆ. ಮೂರನೇ ನೋಟಿಸಿಗೆ ಜಡ್ಜ್ಮೆಂಟ್ ಕೊಡೋಕ್ಕಿಂತ ಮುಂಚೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, 24ನೇ ತಾರೀಕಿಗೆ ಮೂರನೇ ನೋಟಿಸಿಗೆ ಜಡ್ಜ್ಮೆಂಟ್ ಕೊಡ್ಲಿಕ್ಕಿತ್ತು. 23ನೇ ತಾರೀಕಿಗೆ ಮಧ್ಯಾಹ್ನ 4 ಗಂಟೆ ಬಂದು DDLR ಹಾಗೂ ADLR ಅವರು ಬಂದು ಒಂದು ಸರ್ವೇನ ಮಾಡ್ತಾರೆ. ಗಾಂಧಿ ಮೈದಾನವನ್ನ ಸರ್ವೆ ಮಾಡಿ ಲೇಟ್ ನೈಟ್ ರಾತ್ರಿ 11:30 11:45ಕ್ಕೆ DC ಮತ್ತೆ ACಯ ಮೇಲಿಗೆ ಆ ಸ್ಕೆಚ್ನ ಸೆಂಡ್ ಮಾಡ್ತಾರೆ, ಸ್ಕೆಚ್ನ ಇಮೇಲ್ ಮಾಡ್ತಾರೆ. ಸ್ಕೆಚ್ನ ಇಮೇಲ್ ಮಾಡಿ ಮಾರನೇ ದಿವಸ 24ನೇ ತಾರೀಕಿಗೆ ಬೆಳಿಗ್ಗೆ ಬಂದು 12 ಗಂಟೆ ಬಂದು ಒಂದು ನೋಟಿಸ್ ಕೊಡ್ತಾರೆ. ಇಷ್ಟರ ತನಕ ಪಬ್ಲಿಕ್ ಪ್ರಿವೆನ್ಷನ್ ಆಕ್ಟ್ ಅಲ್ಲಿ ಏನೇನು ನೋಟಿಸ್ ಕೊಟ್ಟಿದ್ವಿ, ಚೀಫ್ ಆಫೀಸರ್ ಮುಖ್ಯಾಧಿಕಾರಿಗಳು ಹೇಳ್ತಾರೆ ಎಲ್ಲ ನೋಟಿಸ್ ಹಿಂದಕ್ಕೆ ಪಡಿತಾ ಇದೀವಿ, ಇಷ್ಟು ಟೈಮಿನ ತನಕ ಇದು ಪಟ್ಟಣ ಪಂಚಾಯತಿ ಆಗಿತ್ತು, ಇನ್ನು ಮೇಲೆ ರೆವಿನ್ಯೂ ಇಲಾಖೆಗೆ ಹಸ್ತಾಂತರ ಆಗ್ತಿದೆ ಈ ಭೂಮಿ, ಹಾಗಾಗಿ ಎಲ್ಲ ನೋಟಿಸ್ ಹಿಂದಕ್ಕೆ ಪಡಿತಿದೆ ಅಂತೇಳಿ. ನಾನು ಚೀಫ್ ಆಫೀಸರ್ ಕೇಳಿದೆ, ಯಾವ ತರದಲ್ಲಿ ಈ ನೋಟಿಸ್ಗಳನ್ನ ಹಿಂದಕ್ಕೆ ಪಡಿತಿದ್ದೀರಿ, ಇದನ್ನ ರೆವಿನ್ಯೂ ಸೆಕ್ಟರ್ ಬರುತ್ತೆ ಅಂತೇಳಿ ನೀವು ಯಾವ ತರ ಘೋಷಣೆ ಮಾಡ್ತಿದ್ದೀರಿ ಅಂತೇಳಿ. ಆ ಆದೇಶದ ಪ್ರತಿಯನ್ನ ಕೊಡಿ, ಯಾರಿಂದ ಆದೇಶ ಆಯ್ತಿದ್ದು ರೆವಿನ್ಯೂ ಅಂತ ಹೇಳಿ ಅಂತ ಹೇಳಿದ್ರೆ ಅವ್ರ ಹತ್ರ ಆದೇಶದ ಪ್ರತಿ ಇಲ್ಲ, ಮೌಖಿಕ ಆದೇಶಗಳು. ಮೌಖಿಕ ಆದೇಶ ಕೊಡೋರು ಯಾರು? ಈ ಕ್ಷೇತ್ರದ MLA ಆದ ರಾಜೇಗೌಡರು.
ಅಂದ್ರೆ ಈ ದ್ವೇಷದ ರಾಜಕಾರಣದ ಹಿಂದಿರೋರು ಯಾರಾದರೆ?
100ಕ್ಕೆ 100 ಭಾಗ ಕಾಂಗ್ರೆಸ್ ಪಕ್ಷ ಹಾಗೂ ರಾಜೇಗೌಡರು. ದ್ವೇಷದ ರಾಜಕಾರಣದ ಹಿಂದಿರೋರು ಕಾಂಗ್ರೆಸ್ ಪಕ್ಷ ಹಾಗೂ ರಾಜೇಗೌಡರು 100ಕ್ಕೆ 100 ಭಾಗ. ಸಾಧ್ಯವಾದರೆ ನಾನು ಈಗಲೂ ಹೇಳ್ತೀನಿ, ಯಾರಿಗಾದರೂ ನಾನು ಈ ಹಿಂದೆಯೂ ಹೇಳಿದ್ದೀನಿ, ಒಂದು ಸೂರಿನ ಅಡಿಯಲ್ಲಿ ಕೂರಿಸುವಂತ ಕೆಲಸ ಆಗಬೇಕು ರಾಜೇಗೌಡ್ರೆ. ನಾನು ನಿಮ್ಗೆ ಹೇಳ್ತೀನಿ, ಒಂದು ಸೂರಿನ ಅಡಿಯಲ್ಲಿ ಯಾರಾದರೂ ಕೂರಿಸುವಂತ ಕೆಲಸ ಆಗಬೇಕು. ದ್ವೇಷದ ರಾಜಕಾರಣ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಎಲ್ಲ ಅಧಿಕಾರಿಗಳು ಯಾರ್ದೋ ನಮ್ಮ ಬಿಜೆಪಿಯ ಕಾರ್ಯಕರ್ತರ ಮನೆಯ ಬೇಲಿ ಕೀಳುವಂತ ಕೆಲಸ, ಯಾರ್ದೋ ನಮ್ಮ ಬಿಜೆಪಿ ಕಾರ್ಯಕರ್ತರಂತ ಗುಡಿಸಲುಗಳನ್ನ ಕೀಳುವಂತ ಕೆಲಸ. ಜನ ಓಟ್ ಹಾಕಿರೋದು ಇದಕ್ಕಲ್ಲ, ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ ರಾಜೇಗೌಡರು ನಿಮ್ಮಿಂದ. ಈ ಹಿಂದೆ 5 ವರ್ಷ ಕಾಲಾವಧಿ, ಸಂಪೂರ್ಣ 5 ವರ್ಷ ಕಾಲಾವಧಿನ ಜೀವರಾಜ್ ಬಿಡ್ತಿಲ್ಲ, ಜೀವರಾಜ್ ಬಿಡ್ತಿಲ್ಲ, ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕೆ ಜೀವರಾಜ್ ಬಿಡ್ತಿಲ್ಲ ಅಂತ ಕಾಲಹರಣನ ಮಾಡಿದ್ರಿ. ಈಗ ಜೀವರಾಜ್ ಬಿಡ್ಬೇಕಾದಂತ ಅಗತ್ಯ ಇಲ್ಲ.
136 ಸೀಟನ್ನು ನಿಮಗೆ ಕೊಟ್ಟಿದ್ದಾರೆ. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿನ ಮಾಡಿ, ದ್ವೇಷದ ರಾಜಕಾರಣ ಬಿಟ್ಟು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಗಮನ ಕೊಡಬೇಕು ರಾಜೇಗೌಡರು ಅಂತ ನನ್ನ ಅಪೇಕ್ಷೆ.
ಹರೀಶ್ ಶೆಟ್ರೆ, ಇತ್ತೀಚೆಗೆ ಕಳೆದ ಒಂದು ವಾರದ ಹಿಂದೆ ನಿಮ್ಮ ಮನೆಗೆ ಅರಣ್ಯಾಧಿಕಾರಿಗಳು ಬಂದು ನುಗ್ತಾರೆ, ಏನಿದ್ರು ಹಿನ್ನೆಲೆ ಏನಿದ್ರದ್ದು?
ನೋಡಿ, ಅರಣ್ಯ ಇಲಾಖೆಯವರನ್ನ ಇಡೀ ಅರಣ್ಯ ಇಲಾಖೆ ಬಂದು ಮನೆ ಒಳಗಡೆ ನುಗ್ಗುತ್ತೆ. ನನ್ನ ಬರ್ತ್ಡೇ ಇತ್ತು, ಹುಟ್ಟುಹಬ್ಬದ ದಿನದ ಆಚರಣೆಯನ್ನು ಹುಡುಗರು ಅವರವರ ಪಾಡಿಗೆ ಅವರವರ ಖುಷಿಗೋಸ್ಕರ ಒಂದಷ್ಟು ಫೋಟೋಗಳನ್ನು ಸ್ಟೇಟಸ್ಗೆ ಹಾಕೊಂಡಿದ್ದಾರೆ. ಆ ನನ್ನ ಸರದ ಜೊತೆ ಯಾವುದೋ ಒಂದು ಹುಲಿ ಉಗುರಿನ ಇದನ್ನ ಎಡಿಟ್ ಮಾಡಿ ಅದನ್ನೇ ಅರಣ್ಯ ಇಲಾಖೆಯ ಹೈಯರ್ ಅಧಿಕಾರಿಗಳಿಗೆ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿ ನಾನು ಹುಲಿ ಉಗುರಿರುವಂತ ಚೈನನ್ನು ಧರಿಸಿದ್ದೀನಿ ಅಂತ ಹೇಳಿ ಮಧ್ಯಾಹ್ನ ಮಧ್ಯಾಹ್ನ ಬಂದು ಅರಣ್ಯ ಇಲಾಖೆಯವರು ಸರ್ಚ್ ವಾರೆಂಟ್ ಅನ್ನು ಹಿಡ್ಕೊಂಡು ಬಂದು ನಮ್ಮ ಮನೆ ಒಳಗೆ ನುಗ್ತಾರೆ. ಇದು ದ್ವೇಷದ ರಾಜಕಾರಣ ಅಂತೆ ಮತ್ತೇನು ಅಂತ ಹೇಳಿ ನೀವು ಹೇಳ್ತೀರಿ. ನಾ ಹೇಳೋದು, ಈ ಕೆಲಸವನ್ನು ಸತ ರಾಜೇಗೌಡರ ಶಿಷ್ಯ ಶಬರೀಶ ಅನ್ನೋದು ಮಾಡಿಸಿರುವಂಥದ್ದು, ರಾಜೇಗೌಡರ ಶಿಷ್ಯ ಶಬರೀಶ ಮಾಡಿಸಿರುವಂಥದ್ದು. ರಾಜೇಗೌಡರು ಈಗ 2 ತಿಂಗಳ ಹಿಂದೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಖಾಂಡ್ಯದ ಪ್ರಕರಣ ಆದಾಗ ಹೇಳಿದ್ದಾರೆ ಅವರು, 2 ತಿಂಗಳು ಒಳಗಡೆಯಾಗಿ ಇದಕ್ಕೊಂದು ಕಾನೂನನ್ನು ರೂಪು ಮಾಡ್ತೇವೆ ನಾವು ಕಾಂಗ್ರೆಸ್ ಸರ್ಕಾರದವರು, ಅಷ್ಟರ ತನಕ ಇಡೀ ಯಾವುದೇ ಅರಣ್ಯ ಇಲಾಖೆಯವರು ಯಾವುದೇ ಮನೆ ನುಗ್ಗೋದಾಗ್ಲಿ ಯಾವುದೇ ಪ್ರಕರಣಗಳನ್ನು ಮಾಡಬಾರ್ದು ಅಂತೇಳಿ ಹೇಳಿದ್ದಾರೆ. ಅದನ್ನು ಹೇಳಿದ ನಂತರದಲ್ಲೂ ಮತ್ತೆ ಬಿಜೆಪಿಯ ಒಬ್ಬ ನಾಯಕ ಎಂಬ ಕಾರಣಕ್ಕೋಸ್ಕರಾಗಿ ನನ್ನ ಮನೆ ನುಗ್ತಾರೆ ಅರಣ್ಯ ಇಲಾಖೆಯವರು ಅಂತ ಹೇಳಿದ್ರೆ, ಹಾಗಾದ್ರೆ ಕ್ಷೇತ್ರದಲ್ಲಿ MLA ಅವರು ಇದು ದ್ವೇಷದ ರಾಜಕಾರಣ ಮಾಡ್ತಿರೋದು ಅಂತ ಹೇಳಿ 100ಕ್ಕೆ 100 ಭಾಗ ದ್ವೇಷದ ರಾಜಕಾರಣ ಅಂತ ಹೇಳ್ತೀನಿ ನಾನು.
ಹರೀಶ್ ಶೆಟ್ರೆ, ಕಳೆದ ನೀವು ಕೂಡ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಕಳೆದ 10 ದಿನಗಳಿಂದ ನಿಮ್ಮ ಪಟ್ಟಣ ಪಂಚಾಯತಿ ಎದುರುಗಡೆ ಅಲ್ಲಿನ ಕಾರ್ಮಿಕರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇದುವರೆಗೂ ಕೂಡ ಅವರಿಗೆ ಯಾವುದೇ ರೀತಿಯ ಒಂದು ರೆಸ್ಪಾನ್ಸ್ ಸಿಕ್ಕಿಲ್ಲ. ಇದು ಹೊಣೆ ಯಾರು?
ಹೊಣೆ ಈ ಸರ್ಕಾರವೇ ಹೊಣೆ. ಯಾಕಂದ್ರೆ ನೋಡಿ, 10 ದಿವಸದ ಕಾಲಾವಧಿಯಿಂದನೂ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಷ್ಟರ ತನಕ ಕ್ಷೇತ್ರದ ಶಾಸಕರಾಗ್ಲಿ ಜಿಲ್ಲಾಧಿಕಾರಿಗಳಾಗ್ಲಿ ಅವರ ಸಮಸ್ಯೆಯನ್ನ, ಅವರ ಅಹವಾಲನ್ನು ಸ್ವೀಕರಿಸ್ಲಿಕ್ಕೆ ಬರಲಿಲ್ಲ. ಇಷ್ಟ ತನಕವು ಕ್ಷೇತ್ರದ ಶಾಸಕರು ಬಂದೇ ಇಲ್ಲ. ಈ ಹಿಂದೆ ಒಂದ್ಸಲ ಅವರು ಪ್ರತಿಭಟನೆ ಕೂತಾಗ ರಾಜೇಗೌಡರು ಸ್ವತಃ ಬಂದು ಕೂತ್ಕೊಂಡು, ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇತ್ತು, ಎಲ್ಲರೂ ನಾನು ಸರ್ಕಾರದ ಅಂಗವಾಗಿದ್ರೆ 2 ದಿವಸದಲ್ಲಿ ಈ ಸಮಸ್ಯೆನ ಬಗೆಹರಿಸ್ತಿದ್ದೆ, ಇಲ್ಲೆಷ್ಟು ಪೌರ ಕಾರ್ಮಿಕರಿದ್ದಾರೆ ಅವರಷ್ಟು ಜನನು ನೇರ ನೇಮಕಾತಿ ಮಾಡ್ತಿದ್ದೆ ನಾನು ಅಂತ ಹೇಳಿ ಈ ಆಶ್ವಾಸನೆಯನ್ನು ಕೊಟ್ಟಿದ್ರು. ಹಾಗಂತ ಹೇಳಿ ಇವತ್ತು ಅವ್ರದೇ ಸರ್ಕಾರ ಇದೆ, ನೋಡಿ, ನಮ್ಮ ಪಟ್ಟಣ ಪಂಚಾಯತಿ 3,500 ಜನ ಜನಸಂಖ್ಯೆ ಇದೆ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯೊಳಗಡೆ. 700 ಜನಕ್ಕೆ ಒಬ್ಬ ಪೌರ ಸಿಬ್ಬಂದಿ ಅಂತ ಹೇಳಿ ಇದೆ, ಪೌರ ಕಾರ್ಮಿಕ ಅಂತ ಇದೆ. ಆ ಪ್ರಕಾರದಲ್ಲಿ ನಮಗೆ 5 ಜನ ಸಿಬ್ಬಂದಿಗಳಾಗುತ್ತಾರೆ. ಈಗ ನಮ್ಮ ಹತ್ರ ಇರೋದು ಇಬ್ಬರೇ ಪರ್ಮನೆಂಟ್ ನೌಕರರು, ಅದರಲ್ಲೂ 3 ಜನ ಇಲ್ಲ, ಇಬ್ಬರು ರಿಟೈರ್ಡ್ ಆಗಿರೋ, ಒಬ್ರು ಡೆತ್ ಆಗಿದ್ದಾರೆ. ಹಾಗಾಗಿ ಇನ್ನು 3 ಜನದ ಅಗತ್ಯತೆ ಇದೆ, ಅದನ್ನು ತಗೊಳ್ಲಿಕ್ಕಾಗಿಲ್ಲ, ಅದನ್ನು ತಗೊಂಡಿಲ್ಲ. ನಮಗೆ ಒಟ್ಟು 70ರಿಂದ 80 ಲಕ್ಷ ಜನ ಯಾತ್ರಿಕರು ಬರ್ತಾರೆ. ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಹೆಚ್ಚು ಕಡಿಮೆ ನಮಗೆ 20 ಜನ ಪೌರ ನೌಕರನ್ನು ತಗೊಳ್ಬೇಕು ಅಂತ ಹೇಳಿ ನಾವು ಆ ಥರದಲ್ಲಿ ಈ ಹಿಂದೆ ಬಸವರಾಜ ಬೊಮ್ಮಾಯಿ ಸರ್ಕಾರ ಇರತ್ತಿಗೂ ನಾವು ಲೆಟರ್ನ ಫಾರ್ವರ್ಡ್ ಮಾಡಿದ್ದೀವಿ. ನಾವು ಫುಲ್ ಬಾಡಿಯ ಫಾರ್ಮೇಷನ್ ನಿರ್ಣಯನ ಮಾಡಿ ಕಳಿಸಿದ್ದೀವಿ. ಹಾಗೂ ಶ್ರೀಮಠದಿಂದ ಸಹ ಲೆಟರ್ನ ಫಾರ್ವರ್ಡ್ ಮಾಡಿದ್ದಾರೆ. ಯಾತ್ರಿಕರು 70ರಿಂದ 80 ಲಕ್ಷ ಯಾತ್ರಿಕರು ಬರ್ತಾರೆ, ಇಲ್ಲಿ ಪೌರ ನೌಕರರು ಜಾಸ್ತಿ ಬೇಕು ಅಂತೇಳಿ ನಿರ್ಣಯ ಮಾಡಿ ಕಳಿಸಿತ್ತು. ಈಗಲೂ ಅಷ್ಟೇ, ಈ ಹಿಂದೆ ಬಸವರಾಜ ಬೊಮ್ಮಾಯಿ ಸರ್ಕಾರ ಇರತ್ತಿಗೆ ರಾಜ್ಯದಲ್ಲಿ 20,000 ಪೌರ ನೌಕರರನ್ನ ಕಾಯಮಾತಿಗೊಳಿಸಿದ್ರು. ಆಗ ಇಡೀ ನಮ್ಮ ಜಿಲ್ಲೆಯಿಂದ ವರದಿ ಕೇಳಿದ್ರು. ಯಾರೋ ಯೋಜನಾ ನಿರ್ದೇಶನಾಲಯದ ಅಧಿಕಾರಿ ಮಾಡಿರೋ ತಪ್ಪಿನಿಂದ ನೋಡಿ NR ಪುರ ತಗೊಂಡಿದ್ದಾರೆ, ಬೀರೂರು ತಗೊಂಡಿದ್ದಾರೆ, ಅಜ್ಜಂಪುರ ತಗೊಂಡಿದ್ದಾರೆ, ಮೂಡಿಗೆರೆ ತಗೊಂಡಿದ್ದಾರೆ. ಹಾಗಂತ ನಮ್ಮ ಶೃಂಗೇರಿ ಪಟ್ಟಣ ಪಂಚಾಯತಿನ ಕನ್ಸಿಡರ್ ಮಾಡಲಿಲ್ಲ. ಲಾಸ್ಟಿಗೆ ಕೊನೆ ತನಕನೂ ಅಷ್ಟೇ, ಅದಕ್ಕೆ ಒಂದು ತಿಂಗಳ ಕಾಲಾವಧಿ ಒಳಗಡೆ ಯಾವ್ದು ಎಕ್ಸ್ಟ್ರಾ ಏನು ಸೋರ್ಸ್ ಬೇಕು ಅಂತೇಳಿ ಅದನ್ನು ಕೇಳಿದರು, ಎಕ್ಸ್ಟ್ರಾ ಪಾಯಿಂಟ್ ಏನು ಬೇಕು ಅಂತೇಳಿ ಕೇಳಿದರು. ಆ ಟೈಮಲ್ಲಿ ನಮ್ಮ ಶೃಂಗೇರಿ ವರದಿನ ಕಳಿಸ್ಲಿಲ್ಲ. ಯಾರೋ ಶಿವಮೂರ್ತಿ ಅಂತ ಒಬ್ಬ ಅಧಿಕಾರಿ ಮಾಡಿರೋ ತಪ್ಪಿನಿಂದ ಈ ಥರ ಆಗಿದೆ. ಈಗಲೂ ಕಾಲ ಮಿಂಚಿಲ್ಲ. ರಾಜೇಗೌಡರು ಹೇಳಿದ್ದಾರೆ, 2 ದಿವಸ ಸಾಕು ನನಗೆ ಈ ಕೆಲಸ ಮಾಡ್ಲಿಕ್ಕಂತ ಈ ಹಿಂದೆ ಹೇಳಿದ್ದಾರೆ. ಅದನ್ನೀಗ ಅವ್ರದ್ದೇ ಸರ್ಕಾರ ಬಂದಿದೆ, ಅವರೇ ಶಾಸಕರಾಗಿದ್ದಾರೆ. ಆ 2 ದಿವಸದಲ್ಲಿ ನಾನು ಈ ಕೆಲಸನ ಮಾಡಬಲ್ಲೆ ಅಂತ ಹೇಳಿದರು. ದಯವಿಟ್ಟು ರಾಜೇಗೌಡರು ಈಗ ಮಾಡಬೇಕು, ನಮ್ಮ ಪೌರ ನೌಕರರನ್ನ ಕಾಯಂಗೊಳಿಸುವಂಥ ಕೆಲಸನ ಮಾಡಬೇಕು. ಹಾಗೂ ಎಷ್ಟರ ನಮಗೆ ಏನು ಸ್ಟ್ರೆಂತ್ ಬೇಕು, 20 ಜನ ಪೌರ ನೌಕರರು ಬೇಕು, ಅಗತ್ಯತೆ ಇದ್ದಿದ್ರೆ ಅದನ್ನು ಮಾಡಿಕೊಡುವಂಥ ಕೆಲಸನ ಮಾಡಬೇಕು ತಾವು ಅಂತೇಳಿ. ಒಂದು ದಿವಸನೂ ಸೌಜನ್ಯಕ್ಕೂ ಬಂದು ಪೌರ ಕಾರ್ಮಿಕರು 10 ದಿವಸದಿಂದ ಪ್ರತಿಭಟನೆ ಕೂತಿದ್ದಾರೆ. ಅವರ ಅಹವಾಲನ್ನು ಸ್ವೀಕರಿಸೋಕ್ಕೆ DCನಾಗಲಿ ಕಳಿಸ್ಲಿಲ್ಲ, MLA ಸಾಹೇಬರು ಬಂದಿಲ್ಲ, ರಾಜೇಗೌಡರು ಬಂದಿಲ್ಲ. ಬರಬೇಕಿತ್ತು, ಕೇಳಬೇಕಿತ್ತು. ಈಗ ನೋಡಿ, ಶ್ರೀಮಠದ ಹತ್ರ ಶಾಲಾ ಮಕ್ಕಳು ಬರ್ತಾ ಇದ್ದಾರೆ, ಶಾಲಾ ಮಕ್ಕಳ ಯಾತ್ರಿಕರು ಹಾಗೂ ಶಬರಿಮಲೆ ಅಯ್ಯಪ್ಪನವರ ಯಾತ್ರಿಕರು ಬರ್ತಿದ್ದಾರೆ. ಕಸದ ಲಾಟ್ಗಳು ಬಿದ್ದಿದೆ. ಇದನ್ನ ಯಾರು ಕೇಳೋರು? ಆಳುವವರೇ ಕೇಳಬೇಕಲ್ಲ. ಆಳುವವರು ಕೇಳದೇ ಇದ್ರೆ ಇದ್ರ ಅವರ ಗೋಳನ್ನು ಕೇಳೋರು ಯಾರು? ಅಂತ ಕೊರೋನಾ ಸಂದರ್ಭದಲ್ಲಿ ನಮ್ಮ ಪೌರ ನೌಕರರು ಇಷ್ಟೆಲ್ಲ ಯಾತ್ರಿಕರು ಬರ್ತಾ ಇರೋ ಟೈಮಲ್ಲಿ ಇಡೀ ಊರಿನ ಸ್ವಚ್ಛತೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಅವರ ಜೀವನ ಹಂಗನ್ನು ತೊರೆದು ಕೆಲಸ ಮಾಡಿದ್ದಾರೆ. ಈ ಟೈಮಲ್ಲಿ ಅವರನ್ನು ಕಾಯಂಗೊಳಿಸುವಂಥ ಕೆಲಸ ಆಗಬೇಕಲ್ಲ.
ಹರೀಶ್ ಶೆಟ್ರೆ, ಈಗ ಶೃಂಗೇರಿ ತಾಲೂಕಿನ ಕಾಂಗ್ರೆಸ್ ಮುಖಂಡರ ನಡುವೆ ನಡೀತಿರುವಂತಹ ಹಗ್ಗ ಜಗ್ಗಾಟ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಕೆಲವರು ಬಹಿರಂಗವಾಗಿಯೇ ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ಇನ್ನಿತರ ಕಡೆ ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು. ಈ ಒಂದು ಕಾಂಗ್ರೆಸ್ ನಾಯಕರ ನಡುವಿನ ಹಗ್ಗ ಜಗ್ಗಾಟಕ್ಕೆ ಬಿಜೆಪಿಯವರು ತುಪ್ಪ ಸವರ್ತಾ ಇದ್ದಾರಾ ಅಂತ?
ಇಲ್ಲ, bjp ಅವರು ತುಪ್ಪ ಸುರಿಯೋ ಕೆಲಸ ಮಾಡಲಿಲ್ಲ. bjp ಅವರು ತುಪ್ಪ ಸುರಿಯೋ ಕೆಲಸ ಮಾಡೋಕ್ಕೂ ಹೋಗಿಲ್ಲ, ಏನಿಲ್ಲ. ಕಾಂಗ್ರೆಸ್ನವರ ಹಗ್ಗ ಜಗ್ಗಾಟ ಏನಪ್ಪ ಅಂತ ಹೇಳಿದ್ರೆ, ಒಂದಷ್ಟು ಅವನು ಶಬರೀಶ ಅನ್ನೋನು ನೇರ ನೇರ ಕಾಂಗ್ರೆಸ್ಸಿನ ರಾಜೇಗೌಡರನ್ನ ಮಾನ್ಕುಳ್ಗೆ ನಟರಾಜ ಯಾವುದೋ ಒಂದಷ್ಟು ಜಾಗನ ಗ್ರಾಂಟ್ ಮಾಡಿಸ್ಕೊಂಡಿದ್ದಾನೆ, ಸುಳ್ಳು ದಾನಪತ್ರನ ಮಾಡಿದಾನೆ ಅನ್ನೋದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈಗ ಆ ಥರದ ಪ್ರಕರಣಗಳು ಕ್ಷೇತ್ರದಲ್ಲಿ ತುಂಬ ನಡೆದಿದೆ. ಅವರ ಪಕ್ಷದ ನಾಯಕನ ಬಗ್ಗೆ ಸ್ವತಃ ಅವರ ಪಕ್ಷದ ಕಾರ್ಯಕರ್ತ ಆದಂಥವನು ಒಬ್ಬ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತ್ ಸದಸ್ಯನಾದವನು ಅವನು ಓಪನ್ ಆಗಿ ಸಾಮಾಜಿಕ ಜಾಲತಾಣದ ಚರ್ಚೆ ಮಾಡ್ತಾ ಇದ್ದಾನೆ. ಹೀಗೆ ದಾನಪತ್ರವನ್ನು ಮಾಡಿ ಮತ್ತಷ್ಟು ಜಾಗವನ್ನು ಗ್ರಾಂಟ್ ಮಾಡಿಸ್ಕೊಂಡ್ರು, ಇಂಥವರು ಬಹುತೇಕ ಜನ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅಂತೇಳಿ ಅವರದೇ ಪಕ್ಷದ ಒಬ್ಬ ಲೀಡರ್ಶಿಪ್ ಮಾಡುವಂಥ ಶಬರೀಶ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥ ನ್ಯೂನತೆಗಳ ಬಗ್ಗೆ ಎತ್ತಿ ಹಿಡಿಯುವಂಥ ಕೆಲಸನ ಮಾಡ್ತಿದ್ದಾನೆ. ಈ ಥರದ ಕೆಲಸಗಳು ನಡೀತಾ ಇದೆ.
ಅಂದ್ರೆ ಬಿಜೆಪಿಯವರು ವಿರೋಧ ಪಕ್ಷವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಶಾಸಕರ ವೈಫಲ್ಯಗಳನ್ನ ಎತ್ತಿಡಬೇಕಿತ್ತು, ಆದ್ರೆ ಕಾಂಗ್ರೆಸ್ ಅವರೇ ಎತ್ತಿ ಹಿಡಿತಾ ಇದ್ದಾರೆ. ಅಂದ್ರೆ ಬಿಜೆಪಿಯವರು ವಿರೋಧ ಪಕ್ಷವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಹಿನ್ನಡೆ ಅನುಭವಿಸಿದ್ದಾರೆ. ಹಾಗಾದ್ರೆ
ವಿರೋಧ ಪಕ್ಷವಾಗಿ bjp ಪಕ್ಷ ಎಲ್ಲೂ ಹಿನ್ನಡೆನ ಅನ್ವಯಿಸಲಿಲ್ಲ. ಯಾಕಂದ್ರೆ ಸರ್ಕಾರ ರಚನೆ ಆಗಿ ಬರೀ 6ರಿಂದ 7.
ಅಂದ್ರೆ ಬಿಜೆಪಿಯವರಿಗೆ ಭಯದ ವಾತಾವರಣ ಇದೆ. ಹಾಗಾದ್ರೆ
Never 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 never. BJP ಏನು ಇಲ್ದಿದಾಗ ಈ ಕ್ಷೇತ್ರದಲ್ಲಿ ಹೋರಾಟ ಮಾಡ್ತಾ ಬಂದಿದೆ. 2004ಕ್ಕಿಂತ ಮುಂಚೆ ನಾವು ಒಂದಿಷ್ಟು ಗ್ರಾಮ ಪಂಚಾಯತಿ ಮೆಂಬರ್ ಸತ ಗೆದ್ದಿರಲಿಲ್ಲ, MLA ಹೇಗಿದ್ರು ಗೆದ್ದಿರಲಿಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನು ಸತ ಗೆದ್ದಿರಲಿಲ್ಲ ನಾವು. ಆ ಟೈಮಲ್ಲಿ ಏನಿಲ್ಲ ತಿಂಗಳಲ್ಲಿ ಒಂದು ಸಲ ಒಂದು ಎರಡು ಪ್ರತಿಭಟನೆ ಮಾಡ್ತಾ ಬಂದವರು. bjp ಯಾವತ್ತು ಹೆದರುವಂತ ವಾತಾವರಣದಲ್ಲಿ ಈ ಕ್ಷೇತ್ರದಲ್ಲಿ ಇಲ್ವೇ ಇಲ್ಲ. ಎಲ್ಲ ಸಂದರ್ಭದಲ್ಲಿ bjp ಹೋರಾಟ ಮಾಡ್ತಾ ಬಂದು ಇಡೀ ದೇಶದಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ನಾವು ಒಂದು ಸಂಖ್ಯೆಯಿಂದ ಬಂದು ಸರ್ಕಾರ ರಚನೆ ಮಾಡುವಷ್ಟು ಪಾರ್ಲಿಮೆಂಟ್ನಲ್ಲಿ ನಾವು 2 ಕ್ಷೇತ್ರದಿಂದ ಹಿಡಿದು 400 ಗಡಿ ದಾಟುವ ತನಕನೂ bjp ಹೋರಾಟದ ಸಂಘಟನೆ. ಚುನಾವಣಾ ಸಂದರ್ಭದಲ್ಲಿ ಒಂದು ಪೊಲಿಟಿಕಲ್ ಪಾರ್ಟಿ ಆದ್ರೇನು bjp, ಅನ್ಯ ಕಾಲದಲ್ಲೆಲ್ಲವೂ ಹೋರಾಟದ ಒಂದು ಸಂಘಟನೆ ಇದ್ದಂಗೆ bjp ಪಕ್ಷ. ಯಾರಿಗೂ ಹೆದರುವ, ಜಗ್ಗುವ, ಬಗ್ಗುವ ಜಾಯಮಾನ ಬಿಜೆಪಿದಲ್ಲ.
ಹರೀಶ್ ಶೆಟ್ರೆ, ಈಗ ಪಟ್ಟಣ ಪಂಚಾಯತಿಗೆ ಅಧ್ಯಕ್ಷರಿಲ್ಲದೆ ಒಂದು 7-8 ತಿಂಗಳುಗಳಾಗಿರುವಂಥದ್ದು. ಪಟ್ಟಣ ಪಂಚಾಯತಿಗೆ ಅಧ್ಯಕ್ಷರಿಲ್ಲದಿರುವುದು ಅಭಿವೃದ್ಧಿಗೆ ಮಾರಕ.
ನೋಡಿ, ಪಟ್ಟಣ ಪಂಚಾಯತಿಯಲ್ಲಿ ಚುನಾಯಿತ ಎಲೆಕ್ಟೆಡ್ ಬಾಡಿ ಇಲ್ಲದೆ ಇರೋದ್ರಿಂದ, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದೇ ಇರೋದ್ರಿಂದ ಇದು ಅಭಿವೃದ್ಧಿಗೆ ಮಾರಕವೇ. ಯಾಕಂತ ಹೇಳಿದ್ರೆ ನಾನು ಹೇಳೋದು ಒಂದಷ್ಟು ಹೊಣೆ ನೇರ ರಾಜ್ಯ ಸರ್ಕಾರ.
ಇದಕ್ಕೆ ಹೊಣೆ ಯಾರು?
ರಾಜ್ಯ ಸರ್ಕಾರ ಏನಪ್ಪಾ ಅಂತ ಹೇಳಿದ್ರೆ ನೇರ ರಾಜ್ಯ ಸರ್ಕಾರವೇ ಹೊಣೆ. ನೋಡಿ, ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಸಿಲ್ಲ, ತಾಲೂಕ್ ಪಂಚಾಯತ್ ಚುನಾವಣೆ ನಡೆಸಿಲ್ಲ, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಕೆಟಗರಿ ಕೊಟ್ಟು ಅಲ್ಲಿ ಎಲೆಕ್ಟೆಡ್ ಬಾಡಿ.
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಸ್ತಾ ಇರೋದಕ್ಕೆ ಬಿಜೆಪಿಯ ಮೂಲ ಕಾರಣ. 2021ರಲ್ಲಿ ಅವಧಿ ಮುಗಿದಿದೆ, ಚುನಾವಣೆ ನಡೆದಿರೋದು 2023ರಲ್ಲಿ. 2 ವರ್ಷಗಳ ಕಾಲ ಮುಂದೂಡಿದ್ದು ಬಿಜೆಪಿನೇ.
ನೋಡಿ, ಈ ಕ್ಷೇತ್ರದಲ್ಲಿ ಬಿಜೆಪಿಯ MLA ಶಾಸಕರು ಏನಾದ್ರು ತಪ್ಪು ಮಾಡಿದ್ರೆ BJPಯ ಸರ್ಕಾರ ರಾಜ್ಯದಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಜನ ಬದಲಾವಣೆ ಬಯಸೋದು, ಯಾರು ತಪ್ಪು ಮಾಡಿದ್ದಾರೆ, ಯಾರು ಸರಿ ಮಾಡಬೇಕು ಅಂತೇಳಿ. ಸರಿ ಮಾಡ್ಬೇಕನ್ನೋ ಅಪೇಕ್ಷೆ ಇಟ್ಕೊಂಡು ಒಂದು ಹೊಸ ಸರ್ಕಾರವನ್ನು ಕೊಟ್ಟಿದ್ದಾರೆ. ಸರಿ ಮಾಡ್ಬೇಕನ್ನೋ ಅಪೇಕ್ಷೆ ಇಟ್ಕೊಂಡು ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ MLA ಕೊಟ್ಟಿದ್ದಾರೆ. ಎಲ್ಲವನ್ನೂ ಸರಿ ಮಾಡ್ಲಿಕ್ಕೋಸ್ಕರ ಕೊಟ್ಟಂತ ಸರ್ಕಾರ ಎಲ್ಲವನ್ನೂ ಸರಿ ಮಾಡುವಂತ ಜವಾಬ್ದಾರಿ ಇದೆ, ಮಾಡ್ಬೇಕೀಗ. ಯಾರು ತಪ್ಪು ಮಾಡಿದ್ದಾರೆ ಜನ ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಯಾರನ್ನು ಸರಿ ಮಾಡ್ಬೇಕಂತ ಆಯ್ಕೆ ಮಾಡಿದ್ದಾರೆ, ಸರಿ ಮಾಡುವಂತ ಜವಾಬ್ದಾರಿ ಅವ್ರ ಮೇಲಿದೆ, ಅವ್ರು ಮಾಡಬೇಕು. ಮೆಜಾರಿಟಿ ಸೀಟಸ್ ಕೊಟ್ಟಿದ್ದಾರೆ, 136 ಸೀಟನ್ನು ಕೊಟ್ಟಿದ್ದಾರೆ ರಾಜ್ಯದಲ್ಲಿ, ಮಾಡಬೇಕು. ಎಲ್ಲಿ ತಪ್ಪಿದೆಯೋ ಆ ತಪ್ಪನ್ನು ತಿದ್ದುವಂತ ಕೆಲಸ ಆಗಬೇಕು. ರಾಜ್ಯದ ಹಿತ ಯಾವ್ದ್ರಲ್ಲಿದೆ ಅಂತೇಳಿ ಅದನ್ನು ಗಮನಿಸಿ ಆ ರಾಜ್ಯದ ಹಿತಕ್ಕೋಸ್ಕರ ಕೆಲಸ ಮಾಡುವಂತ ಕೆಲಸ ಮಾಡಬೇಕು. ಎಲ್ಲಿ ಮಾಡ್ತಿದೆ ಸರ್ಕಾರ? ಸರ್ಕಾರ ಹೇಳ್ತೆ, ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ 10,000 ಕೋಟಿ ಅಲ್ಪಸಂಖ್ಯಾತರ ಏಳಿಗೆಗೋಸ್ಕರ ಇಡ್ತೀನಿ ಅಂತೇಳಿ. ಒಂದು ಧರ್ಮದಿಂದ ಆಯ್ಕೆಯಾಗಿ ಬಂದ್ರ ಸಿದ್ದರಾಮಯ್ಯ ಅವರೇ, ನೀವು ರಾಜ್ಯದ ಎಲ್ಲ ಧರ್ಮೀಯರ ಹಿತವನ್ನು ಕಾಪಾಡುವಂತ ಕೆಲಸ ಮಾಡಬೇಕು. ಎಲ್ಲ ಧರ್ಮೀಯರು ಓಟ್ ಹಾಕಿದ್ದಾರೆ, ಯಾರ್ದೋ ಅಲ್ಪಸಂಖ್ಯಾತರ ನಿಮ್ಮ ಸಿಸ್ಟರ್ ಅಂಡ್ ಬ್ರದರ್ಸ್ ಮಾತ್ರ ಓಟ್ ಹಾಕಿರೋದಲ್ಲ. ರಾಜ್ಯದಲ್ಲಿ 136 ಸೀಟ್ ಬಂದಿದೆ ಅಂದ್ರೆ ಎಲ್ಲ ವರ್ಗದವರು ಎಲ್ಲ ಧರ್ಮದವರು ಓಟ್ ಹಾಕಿದ್ದಾರೆ. ಎಲ್ಲರ ಧರ್ಮ ಎಲ್ಲ ವರ್ಗವನ್ನು ಕಾಪಾಡುವ ಕೆಲಸ ಒಂದು ರಾಜ್ಯ ಸರ್ಕಾರ ಮಾಡಬೇಕು.
ಹರೀಶ್ ಶೆಟ್ಟರೆ, ನೇರವಾಗಿ ನಿಮಗೆ ಕೇಳ್ತೀನಿ, ಪ್ರಸ್ತುತ ಶೃಂಗೇರಿ ಕ್ಷೇತ್ರದ ಶಾಸಕರಾಗಿರುವ TD ರಾಜೇಗೌಡರು ಹಾಗೂ ಹರೀಶ್ ಶೆಟ್ಟಿ ಅವರ ಸಂಬಂಧ ಹೇಗಿದೆ?
ವಿಚಿತ್ರವಾದ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಿ. ನನಗೆ ಈ ವಿಧಾನಸಭಾ ಕ್ಷೇತ್ರದೊಳಗೆ ಒಬ್ಬರೇ MLA ಇರೋದು, ಅದು ರಾಜೇಗೌಡ್ರೆ. ನನ್ನ ಪಟ್ಟಣ ಪಂಚಾಯತಿಯ ಏಳಿಗೆಗಾಗಿ, ನನ್ನ ಪಟ್ಟಣದ ಅಭಿವೃದ್ಧಿಗಾಗಿ ನಾನು ಏನೇ ಕೇಳೋದಾದ್ರೆ ರಾಜೇಗೌಡರನ್ನೇ ಕೇಳಬೇಕು. ಅಲ್ಲಿ ತಪ್ಪಾದರೂ ನಾನು ರಾಜೇಗೌಡರಿಗೆ ಕೇಳಬೇಕು. ಬರಬೇಕಾದಂಥ ಅನುದಾನ ಬರದೇ ಇದ್ರೆ ನಾನು ರಾಜೇಗೌಡರಿಗೆ ಕೇಳಬೇಕು. ಬಂದಂಥ ಅನುದಾನವನ್ನ ಸರಿಯಾಗಿ ಯುಟಿಲೈಸ್ ಆಗದೇ ಇದ್ರೂ, ಅದನ್ನ ಕಾರ್ಯರೂಪಕ್ಕೆ ತಾರದೇ ಇದ್ರೇನು ಅದನ್ನು ರಾಜೇಗೌಡರಿಗೆ ಕೇಳಬೇಕು. ನನ್ನ ಮತ್ತೆ ರಾಜೇಗೌಡರ ಸಂಬಂಧ ಒಬ್ಬ ಕ್ಷೇತ್ರದ ಮತದಾರ ಹಾಗೂ ಕ್ಷೇತ್ರದ MLAಗಿರುವಂಥ ಸಂಬಂಧ ಅಷ್ಟೇ ಸಂಬಂಧ ಇರೋದು ಬಿಟ್ಟರೆ ಅದು ಹೊರತುಪಡಿಸಿ ಬೇರೆ ಸಂಬಂಧ ಇಲ್ಲ.
ಹರೀಶ್ ಶೆಟ್ಟರೆ, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಈ ರೀತಿಯ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಏನ್ ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಇಂಥ ನನ್ಗಾದಂಥ ನೋವುಗಳು, ನನ್ಗಾದಂಥ ಸಮಸ್ಯೆಗಳು ತುಂಬ ಜನ ಕಾರ್ಯಕರ್ತರಿಗೆ ಆಗ್ತಿದೆ. ದಯವಿಟ್ಟು ನಾನು ಹೇಳೋದು, ಈ ಕ್ಷೇತ್ರದ ನನ್ನ ನಾಯಕರಾದಂಥ DN Jeevaraj ಅವರು ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಈ ಥರದ ಕಾರ್ಯಕರ್ತರಿಗೆ ಸಮಸ್ಯೆಗೆ ಒಳಗಾದಾಗ ಎಲ್ಲರೂ ಸಂಘಟಿತರಾಗಿ ಎದುರಿಸಬೇಕು. ತಾಯಿ ಶಾರದೆ ನನಗೇನೋ ಒಂದಿಷ್ಟು ಶಕ್ತಿನ ಕೊಟ್ಟಿದ್ದಾಳೆ, ನಾನು ಎಂಥ ಸಂದರ್ಭ ಬಂದರೂ ಎದುರಿಸ್ತೀನಿ. ಯಾಕಂದ್ರೆ ನಾನು ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಹೋಗಿ ಇದ್ದು ಬಂದವನು. ನನಗೆ ಯಾವ ಹೋಟ್ಲಲ್ಲಿ ಬೇಕಿರೋ ಗ್ಲಾಸ್ ತೊಳೆದು ಬೇಕಿರೋ ಅಭ್ಯಾಸ ಐತೆ. ಯಾರೋ ನನ್ನ ಗಡೀಪಾರು ಮಾಡ್ತೀನಿ ಅನ್ನೋರಿಗೆ ತಗ್ಗುವ ಬಗ್ಗುವ ಜಾಯಮಾನ ನನ್ನದಲ್ಲ. ಈಗಲೂ ಎದೆಗುಂದದೆ ಪಕ್ಷದ ಕಾರ್ಯಕರ್ತರ ಹಿತಕ್ಕೋಸ್ಕರ ನಿಲ್ತೀನಿ. ನಾನು ಹೇಗೆ ನಿಲ್ತೀನಿ ಅದೇ ಥರ ನನ್ನ ಪಕ್ಷದ ನಾಯಕರಾದಂಥವ್ರು, ತಾಲೂಕು ಮಟ್ಟದ ನಾಯಕರಾದಂಥವ್ರು, ಕ್ಷೇತ್ರ ಮಟ್ಟದ ನಾಯಕರಾದಂಥವ್ರು ಕಾರ್ಯಕರ್ತರ ಧೈರ್ಯಗೆಡದೆ ಇದ್ದಂಗೆ ಅವರ ಜೊತೆ ನಿಲ್ಲಬೇಕು, ಅವರ ರಕ್ಷಣೆ ನಿಲ್ಲಬೇಕಂತ ನನ್ನ ಭಾರಿ ದೊಡ್ಡ ಅಪೇಕ್ಷೆ ಇದೆ. ದಿನನಿತ್ಯ ನೋಡಿದರೆ ನನಗೆ ಎಲ್ಲೋ ನಮ್ಮ ಪಕ್ಷದ ಕಾರ್ಯಕರ್ತರದ್ದು ಮನೆಯ ಬೇಲಿ ಕೀಳೋದು, ಅವರ ಗೇಟ್ ಕೀಳೋದು, ಕಾಂಪೌಂಡ್ ಓಡಿಸೋದು, ಗುಡಿಸ್ಲುಗಳನ್ನು ಕೀಳಿಸೋದು, ಈ ಥರದ ತೊಂದರೆಗಳಾಗ್ತಿದೆ. ಅವ್ರ ಮೇಲೆ ಸುಳ್ಳು ಸುಳ್ಳು ಮೊಕದ್ದಮೆಗಳನ್ನು ದಾಖಲು ಮಾಡಿಸೋದು, ಅಟ್ರಾಸಿಟಿ ಕೇಸ್ಗಳನ್ನು ದಾಖಲು ಮಾಡಿಸೋದು, 354 ಅಂತ ಸೆಕ್ಷನನ್ನು ಹಾಕಿ ಬಲಾತ್ಕಾರಕ್ಕೆ ಯತ್ನ ಎಂಬ ಕೇಸ್ಗಳನ್ನು ದಾಖಲು ಮಾಡೋದು, ಈ ಥರದ ವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರ ಹಾಗೂ ಈ ಕ್ಷೇತ್ರದ MLA ಇಂದ ನಡೀತಿದ್ದ ದೌರ್ಜನ್ಯ. ಹಾಗಾಗಿ ಈ ದೌರ್ಜನ್ಯನ ತಡಿಬೇಕು ಅಂತ ಆದರೆ ನಾವೆಲ್ಲ ಸಂಘಟಿತರಾಗಿ ಆ ಕಾರ್ಯಕರ್ತನ ರಕ್ಷಣೆಗೆ ನಿಲ್ಲುವಂಥ ಕೆಲಸ ಆಗಬೇಕು. ಆಗಿಲ್ಲ ಅಂದರೆ ಪಕ್ಷಕ್ಕೂ ನಷ್ಟ, ನಮ್ಮ ಸಂಘಟನಾ ಶಕ್ತಿಗೂ ನಷ್ಟ ಆಗುತ್ತೆ. ಈ ಥರ ನಷ್ಟ ಆಗದಿದ್ದಂಗೆ ಕಾರ್ಯಕರ್ತೆಗೆ ಧೈರ್ಯ ತುಂಬಿ ಅವನನ್ನು ಜೊತೆಯಲ್ಲಿ ಕೊಂಡೊಯ್ಯುವಂಥ ಕೆಲಸ ಆಗಬೇಕು.
ಹರೀಶ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸಿ ಗಾಂಧಿ ಮೈದಾನದ ಅಂಗಡಿಗಳ ವಿಚಾರ ಆಗಿರ್ಬೋದು, ಪಟ್ಟಣ ಪಂಚಾಯಿತಿಯ ಕಾರ್ಮಿಕರ ವಿಚಾರ, ಹಾಗೆ ನಿಮ್ಮ ಮನೆಗೆ ಅರಣ್ಯಾಧಿಕಾರಿಗಳು ಇತ್ತೀಚೆಗೆ ದಾಳಿ ಮಾಡಿದ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ವಂದನೆಗಳು ನಿಮ್ಮ ನ್ಯೂಸ್ ಚಾನಲ್ಗೆ. ಎಲ್ಲ ವಿಚಾರಗಳನ್ನು ಸಹ ವಿಸ್ತಾರವಾಗಿ ನೀವು ಪ್ರಶ್ನೆಯನ್ನು ಕೇಳಿದಿರಿ, ಎಲ್ಲದಕ್ಕೂ ನಾವು ಉತ್ತರನ ಕೊಟ್ಟಿದ್ದೀನಿ. ಸತ್ಯಾಸತ್ಯತೆ ಜನರಿಗೆ ತಲುಪುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ನಿರಂತರ ಮಾಡ್ತಾ ಇದ್ದೀರಿ. ಈ ಕ್ಷೇತ್ರದಲ್ಲಿ ನಡೀತಿರುವಂಥ ದರ್ಪ ದೌರ್ಜನ್ಯಕ್ಕೆ ನಾಂದಿ ಹಾಡಬೇಕಂತೇಳಿ ಕೊನೆಗೆ ಮತ್ತೊಮ್ಮೆ ಹೇಳ್ತಾ ನಾನು ನಿಮಗೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಬಿಜೆಪಿಯ ಪ್ರಭಾವಿ ಮುಖಂಡರಾಗಿರುವ ಹರೀಶ್ ಶೆಟ್ಟಿ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara. ನಮಸ್ಕಾರ.